ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ನಾನು ಶೋಭಾ ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸುಂದರವಾದ ಗಣಪತಿಯ ಭಜನೆಯನ್ನು ಕೇಳೋಣ ಹಾಡಿದವರು ಶ್ರೀಮತಿ ತಾರಾ ಹೆಗಡೆ ಎಡಳ್ಳಿ ಮತ್ತು ಶ್ರೀಮತಿ ವೀಣಾ ಹೆಗಡೆ ಹಲಸಿನ ಕೊಪ್ಪ ತುಂಬ ಸುಂದರವಾಗಿ ಹಾಡಿದ್ದಾರೆ ಈ ವಿಡಿಯೋವನ್ನು ನೋಡಿ ಈ ಹಾಡನ್ನು ಒಮ್ಮೆ ಕೇಳಿದರೆ ಮತ್ತೆ ಮತ್ತೆ ಕೇಳಬೇಕು ಅಂತ ಅನಿಸುತ್ತೆ ಅಷ್ಟು ಸುಂದರವಾಗಿದೆ ಹಾಗೆ ಚೆನ್ನಾಗಿ ಹಾಡಿದ್ದಾರೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ಎಂದು ನೋಡ್ತಿದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಬೆಣಗೋಣ ಗಜ ಮುಖಗೆ డగోణ ఆరతీ గజముఖగే వండిసు ఆరతియా ఆరతీయా Bena gona aratia Bena gona aratia. Aratia. aratia Gajamukha gehuan ಬೆಳಗೋಣ ಆರತಿಯಾ ಗಜಮುಖ ಗೆ ವಂದಿಸುವ ಬಾ ಬೆಳಗೋಣ ಆರತಿಯಾ ಬಾಧ ಪದ 14